ನಮಸ್ಕಾರ, ನನ್ನ ಹೆಸರು ಸ್ಟೆಫಿನ್ ಅಂತ. ನಾವು ನೌದ್ಗೆರೆಯಲ್ಲಿ ಇರ್ತೀವಿ. 15ನೇ ತಾರೀಕು ಸಾಯಂಕಾಲವಾಗ ನಾವು ಸಿದ್ಧಾರ್ಥ ಕಾಲೇಜ್ಲಿಂದ ಹೋಗುತ್ತಿರುವಾಗ ನನ್ನ ಪರ್ಸು ಬಿದ್ದಿತ್ತು. ಬಿದ್ದಿನಾಗ 2 ನಿಮಿಷ ಬಾದ್ ಅಣ್ಣವರು ಆಟೋದಾಗಿಂದ ನೋಡಿ ತಕೊಂಡು ಹೋಗಿದ್ರು. ಅದಕ್ಕ ನಾವು ಬೀದರ್ ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಬರ್ಸಿದ್ದೀವಿ. ಮತ್ತು ಅವರು ಇಲ್ಲಿ SP ಆಫೀಸ್ಗೆ ಹೋಗಿ CCTV ಕ್ಯಾಮ್ರಾಸ್ಗಳು ಚೆಕ್ ಮಾಡ್ರಿ ಅಂತ ಅಂದಿದ್ರು. ಮತ್ ಬಂದಿನಾಗ SP ಸರರು ಮತ್ತ ಹರ್ಷ್ ಸರು, ಮೇಡಮ್ ಅವರಾಗಿ 2 ದಿವಸ ಕಂಟಿನ್ಯೂ ಆಗಿ ಚೆಕ್ ಮಾಡಿನಾಗ ಅವ್ರದ್ದು ಆಟೋ ಸಿಕ್ಕಿ, ಅವ್ರದ್ದು ಆಟೋ ನಂಬರ್ ಮುಖಾಂತರವಾಗಿ ಅವರಿಗೆ ಕೇಳಿ, "ಹಾ ಸರ್, ನನ್ನ ಹತ್ರನೇ ಇದೆ ಪರ್ಸ್" ಅಂತಂದು ಅವ್ರು ತಗೊಂಡ್ ಬಂದಿದ್ದಾರ. ಅದ್ರ ಕಡೆಯಿಂದ ನನ್ನ ಫೋನು, ನಂದು ಬಂಗಾರ ಜುಮ್ಕಗಳು, ಕ್ಯಾಶು ಮತ್ ATM card, ಅದ್ರಾಗ ಏನಿತ್ತು ಎಲ್ಲ ತಂದಿ ಕೊಟ್ಟಾರ. ಬೀದರ್ ಪೊಲೀಸ್ ಅವರಿಗೂ ಮತ್ತ SP ಸರ್ ಅವರಿಗೂ, ಹರ್ಷ್ ಸರ್ ಅವರಿಗೂ, ಮೇಡಮ್ ಅವರಿಗೂ, ಎಲ್ಲರಿಗೂ ಧನ್ಯವಾದಗಳು. Thank you.